ವೇದಿಕ್ ಆಸ್ಟ್ರಾಲಜಿಯಲ್ಲಿ ಗುರು ಗ್ರಹವನ್ನು ಬಹಳ ಇಂಪಾರ್ಟೆಂಟ್ ಸ್ಥಾನ ನೀಡಲಾಗಿದೆ ಮಿತ್ರ. ಗುರು ಧರ್ಮ, ಟೀಚಿಂಗು, ಆಪ್ಟಿಮಿಸ್ಟಿಕ್ಕು, ಹ್ಯೂಜು. ಗುರು ಆ ಆ ಹೆಸರಿನಲ್ಲಿದೆ. ಗುರು ಅಂದರೆ ಒಂದು ಶಿಕ್ಷಣ ಅಥವಾ ಜ್ಞಾನವನ್ನು ಹಂಚೋನು ಅಂತ. ಗುರು ಅಂದರೆ ಭಾರದಲ್ಲಿ ಏನು ವೇಟ್ ಇರ್ತದೆ ಅದರಲ್ಲೂ ಕೂಡ ಗುರು ಅಂತ. ಗುರು ಲಘು ಅಂತೀವಿ. ಗುರು ಜಾತಕದಲ್ಲಿ ಗುರು ಒಳ್ಳೆ ಸ್ಥಾನದಲ್ಲಿ ಒಳ್ಳೆ ಪೊಸಿಷನಲ್ಲಿ ಇದ್ದ ಅಂದರೆ ಹಂಡ್ರೆಡ್ ಪರ್ಸೆಂಟ್ ವ್ಯಕ್ತಿ ಟೀಚಿಂಗ್ ಪ್ರೊಫೆಷನಲ್ಲಿ, ಅಂದರೆ primary school teacher, private school ಹಿಡ್ಕೊಂಡು ಗೋರ್ಮೆಂಟ್ ಜಾಬ್ಗಳಲ್ಲಿ ಅತ್ಯುತ್ತಮವಾದ ಪ್ರೊಫೆಸರ್, ಲೆಕ್ಚರರು ಎಲ್ಲವೂ ಕೂಡ ಗುರುವಿನ ಅಂಡರಲ್ಲೇ ಬರ್ತದೆ ಮಿತ್ರ. ಗುರು ಯಾವ ಲೆವೆಲಲ್ಲಿದ್ದಾನೆ ಅದಕ್ಕೆ ತಕ್ಕಂತೆ, but teaching profession. Okay, next ಧಾರ್ಮಿಕ ಇನ್ಸ್ಟಿಟ್ಯೂಷನ್ಸ್, ಮಠ ಮಾನ್ಯ ಮಂದಿರಗಳಲ್ಲಿ ಜಾಬು, ಅದು ಏನೇ ಇರ್ಬೋದು ಅದಕ್ಕೆ ಸಂಬಂಧಪಟ್ಟದ್ದು. ಮತ್ತು ಜುಡಿಷಿಯರಿಗೆ ಸಂಬಂಧಪಟ್ಟದ್ದು, ಈ ಜಡ್ಜು, ಜಡ್ಜ್ ಸ್ಪೆಷಲಿ ಲಾಯರ್ಗಿಂತಲೂ ಜಡ್ಜ್ ಏನಿದೆ ಇದು ಗುರುವಿನ ಅಂಡರ್ ಬರುತ್ತದೆ. ಗುರು ಇವನ್ ಪುತ್ರಕಾರಕ ಅಂತ ಹೇಳ್ತಾರೆ. ಫಿಫ್ತ್ ಹೌಸಲ್ಲಿ ಗುರು ಉಚ್ಚನಾಗಿ ಕೂತಿದ್ರೆ ಹುಟ್ಟುವಂತಹ ಅಥವಾ ಹುಟ್ಟಿರುವಂತಹ ಮಕ್ಕಳು ಧಾರ್ಮಿಕವಾಗಿ ಇರುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಏನು ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡುವಂತಹ ಒಂದು ಯೋಗ ಅಂತ ಅರ್ಥ ಅಷ್ಟೇ. ಓಕೆ, ಗುರು ಲಗ್ನದಲ್ಲಿ ಕೂತಿದ್ರೆ ಸಾಮಾನ್ಯವಾಗಿ ವ್ಯಕ್ತಿ ಅರವತ್ತು ಕೆ ಜಿ ಮೇಲಿರುವಂಥ ಚಾನ್ಸಸ್ ಇರುತ್ತೆ. ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಇವನ್ ಒನ್ ಟ್ವೆಂಟಿವರೆಗೂ ಬರುವಂಥ ಚಾನ್ಸಸ್ ಇರುತ್ತೆ. ಗುರು ವೀಕ್ ಇದ್ದ ಅಂದರೆ ಡಯಾಬಿಟಿಸ್ಗೆ ಕಾರಕ, ಒಬೆಸಿಟಿಯಿಂದ ಬರುವಂತಹ ರೋಗಗಳಿಗೆ ಕಾರಕ, ಲಿವರ್, ಫ್ಯಾಟಿ ಲಿವರ್ಗೆ ಕಾರಕ ಗುರುನೇ. ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ನಲ್ಲಿ ಸಿಗುವಂಥ ಜಾಬ್ಸ್ಗಳಿಗೂ ಕಾರಕ ಗುರು if he is connected to second house ಮಿತ್ರ. ಗುರು ಜಾತಕದಲ್ಲಿ ಎರಡು, ಹತ್ತು, ಹನ್ನೊಂದನೇ ಮನೆಯಲ್ಲಿ ಅದ್ಭುತವಾದ ರಿಸಲ್ಟ್ಸ್ ಕೊಡ್ತಾನೆ. ವಿತ್ ಸ್ವಲ್ಪ ರಾಶಿನೂ ಕೂಡ ಚೆನ್ನಾಗಿದ್ದರೆ ವಂಡರ್ಫುಲ್ಲು. ಅದರ ಜೊತೆಗೆ ಅದೇ ಟೈಮ್ ಪೀರಿಯಡಲ್ಲಿ ಯೌವನಾವಸ್ಥೆಯಲ್ಲಿ, ಮಿಡ್ಲ್ ಜೀವನದ ಮಿಡ್ಲ್ ಅವಸ್ಥೆಯಲ್ಲಿ ಅವನ ದಶಾ ಬಂತು ಅಂದರೆ ಇದು ಸೋನೆ ಪೇ ಸುಹಾಗ ಅಥವಾ ಜಾಕ್ಪಾಟ್ ಅಂತಲೇ ಅರ್ಥ ಮಿತ್ರ. ಗುರು ಧನು ರಾಶಿಯಲ್ಲಿ ಬಹಳ ವ್ಯಕ್ತಿಯನ್ನು ಧಾರ್ಮಿಕ ವೇಯಲ್ಲಿ ತೊಗೊಂಡು ಹೋಗ್ತಾನೆ. ಧಾರ್ಮಿಕ ಅಥವಾ ಧರ್ಮದ ಹಾದಿಯಲ್ಲಿ ನಡೆಯೋನು ಅಂದರೆ ಒಂದು ಅವನಿಗೆ ಕೆಟ್ಟದ್ದು, ಮೋಸ, ಸುಳ್ಳು, ವಂಚನೆ ಇದು ಆಗಿ ಬರ್ತಾ ಇರಲ್ಲ. ಇವನ್ ಗುರು ಏನು ಕಾ ಕಾಲಪುರುಷ ಕುಂಡಲಿಯ ಅನುಸಾರವೂ ಕೂಡ ಒಂಬತ್ತು ಮತ್ತು ಹನ್ನೆರಡನೇ ಮನೆಯ ಸ್ವಾಮಿ ಇರೋ ಕಾರಣಕ್ಕಾಗಿ ಫಾರೆನ್ ಅಥವಾ ಏನು ವಿದೇಶ ಪ್ರವಾಸಕ್ಕೂ ಕೂಡ ಗುರು ಕಾರಕನಾಗ್ತಾನೆ. ವಿಶೇಷವಾಗಿ higher education in foreign. Jupiter ಅಥವಾ ಗುರು one of the wonderful planet, ಕೊಟ್ಟರೆ ಎಲ್ಲ ಅದ್ಭುತವಾಗಿ ಕೊಡ್ತಾನೆ. ನೆಗೆಟಿವ್ ಇತ್ತು ಅಂದರೆ ಅಷ್ಟೇ ನೆಗೆಟಿವ್ ಕೂಡ ನಾನು ನೋಡಿದ್ದೀನಿ ಮಿತ್ರ. ಸೊ ಇದು ಏನಿದೆ ಗುರುವಿನ ಒಂದು ಚಿಕ್ಕ ಪರಿಚಯ ನಾನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ನಿಮಗೂ ಕೂಡ ಜಾತಕದ ಅನಲೈಸಿಸ್ ಬೇಕಾದರೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಹಾಯ್ ಅಂತ ಮೆಸೇಜ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು.